ನಮಸ್ಕಾರ ರೈತ ಮಿತ್ರರೇ, ತಮಗೆಲ್ಲರಿಗೂ ಎರಡ್ ಸಾವಿರ ಇಪ್ಪತ್ನಾಲ್ಕರ ಧಾರವಾಡದಲ್ಲಿ ನಡೆತಿರುವ ಕೃಷಿ ಮೇಳಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ಕೃಷಿ ಮೇಳದಲ್ಲಿ ಇರುವಂತಹ ಒಂದು ಅದ್ಭುತ ತಂತ್ರಜ್ಞಾನದ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಎಡಿಕುಂಟೆ ಅಷ್ಟೇ ಅಲ್ಲ, ಇದರಲ್ಲಿ ನೀವು ಸ್ಪ್ರೇಯಿಂಗ್ ಕೂಡ ಮಾಡ್ಕೋಬಹುದು. ಕೂಡ್ ಸಾಲ್ ಏನಾದ್ರೂ ಬಂದ್ರೆ ಡ್ರೈವರ್ ಅಲ್ಲೇ ಕುಂತು ಅವರ ಕೈಯಲ್ಲಿರುವಂತಹ ಹೈಡ್ರಾಲಿಕ್ ಸಿಸ್ಟಮ್ ನ ಆಪರೇಟ್ ಮಾಡೋ ಮುಖಾಂತರ ಯಾವುದೇ ರೀತಿಯ ಬೆಳೆ ಹಾಳಾಗದೇನೆ ಕಲ್ಟಿವೇಟರ್ ನ ಮಾಡ್ಕೋಬಹುದು, ಗೊಬ್ಬರ ಕೂಡ ಹಾಕೊಳ್ಬಹುದು. ಸೊ ಈ ಪ್ರಾಡಕ್ಟ್ ನ ಸೃಷ್ಟಿಕರ್ತರಾದಂತ ಧರ್ಮರೆಡ್ಡಿ ಕೃಷ್ಣರೆಡ್ಡಿ ಅವರು ನಮ್ ಜೊತೆ ಇದ್ದಾರೆ.
ಧರ್ಮರೆಡ್ಡಿ.
ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್. ಆರಾಮ್ ಸರ್, ಆರಾಮ್.
ತುಂಬಾ ಖುಷಿ ಆಯ್ತು ನಿಮ್ಮನ್ನ ಭೇಟಿಯಾಗಿ.
ಖುಷಿ ಆಯ್ತು. ಲೇಬರ್ ಬೇಕಾಗಿಲ್ಲ ರೀ, ಲೇಬರ್ ಬೇಕಾಗಿಲ್ಲ.
ಹಾ ರೀ, ಹಾ ರೀ,
ಒಬ್ಬ ಡ್ರೈವರಿಂದನ ಗೊಬ್ಬರ ಹಾಕ ಹಾಕ್ತಾನೆ ರೀ ಅವ.
ಹಾ ಸರ್, ಓಕೆ.
ಹಾಂ, ಅದ್ರ ಹಿಂದೆ ಎಡಿ ಎಡಿ ಹೊಡಿತಾನೆ ರೀ, ಅದ್ರ ಹಿಂದೆ ಸ್ಪ್ರೇ ಹಾಕತ್ರಿ.
ಹ್ಮ್
ಅಷ್ಟೇ ಡೀಸೆಲ್ದಾಗ ಮೂರು ಕೆಲಸ ಹಾಕವ್ರಿ, ಅದ ಟೈಮ್ನಾಗ ಹಾಕವ್ರಿ.
ಎಕ್ಕೆ ಟೈಮ್ಗೆ ಅದೇ ಟೈಮ್ಗೆ ಮೂರು ಕೆಲಸಗಳು ಆಗ್ಬಿಡುತ್ತೆ ಈಗ.
ಹ್ಞೂ, ಮೂರು ಮೂರು ಕೆಲಸ ಹಾಕವ್ರಿ.
ಹಾ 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 ಸರ್ ಹೇಳಿ ಸರ್.
ಈಗ ಒಂದು ಒಂದಿನ ಗೊಬ್ಬರ ಹಾಕಿ ಲೇಬರ್ ತೊಗೊಂಡು ಗೊಬ್ಬರ ಹಾಕಿ ಮರುದಿನ ಎಡಿ ಹೊಡಿಬೇಕಂದ್ರೆ ಮಳೆ ಆತಂದ್ರೆ ಅದು ಕೆಲಸ ಅಲ್ಲೇ ನಿಂತು ಬಿಡ್ತೈತೆ ರೀ ಅದು.
ಹಾ ರೀ.
ಆಮ್ಯಾಗ ಅದೇ ಟೈಮ್ನಾಗ ಪೀಕಿಗೆ ರೋಗ ಬಂದಿತ್ತು, ಅದ್ರ ಹಿಂದನೇ ಸ್ಪ್ರೇ ಆಗಿಬಿಡ್ತೈತೆ ರೀ ಅದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಟೈಮ್ ಉಳಿತೈತಿ, ಲೇಬರ್ ಉಳಿತಾರ, ಅವತ್ತಿನ ಕೆಲಸ ಅವತ್ತು ಆಕತ್ರಿ ಅದು.
ಹಾ ಸರ್.
ಈ ಡಬ್ಬಿ ಒಳಗೆ ಗೊಬ್ಬರ ಇರ್ತೈತೆ ರೀ.
ಸರ್ ಈಗ ಎಷ್ಟು ಎಷ್ಟು ಕೆ ಜಿ ಹಾಕ್ಬೋದು ಗೊಬ್ಬರ?
ಹಾಂ, ಇದು ಐವತ್ತು ಕೆ ಜಿ ಹಾಕ್ಬೋದು ರೀ ಇದ್ರಾಗ.
ಐವತ್ತು ಕೆ ಜಿ ಗೊಬ್ಬರ ಹಾಕ್ಬೋದು. ಹಾಂ
ಇದನ್ನು ಮೂವ್ ಮಾಡಿ ಕೆಡಬೇಕಲ್ರಿ ನಾವು, ಎಷ್ಟು ಸೈಜ್ ಎಷ್ಟು ಹೋಗ್ಬೇಕು ಅನ್ನೋದನ್ನ ಕೆಡಬೇಕಲ್ಲ.
ಹಾಂ ರೀ. ಹಾಂ ಹಾಂ
ಇಲ್ಲೊಂದು ಗೇಟ್ ಐತ್ರಿ ಇದು ಈ ಕಡೆ.
ಆ ಕಡೆ ಆಪ್ಷನ್ ಇದೆ ಸರ್. ಎಲ್ಲಿದೆ ಸರ್ ಆಪ್ಷನ್? ಆಪ್ಷನ್ ಓಕೆ.
ಈ ಗೇ ಗೇಟ್ ಗೇಟ್ನ್ಯಾಗ ಕಂಟ್ರೋಲ್ ಮಾಡ್ಕೊಳಕ್ರಿ ಇದು.
ಹಾಂ ಹಾಂ ಹಾಂ
ಎಕ್ರೆಗೆ ಎಷ್ಟು ಹಾಕ್ಬೇಕು ಅನ್ನೋದು, ಎಕ್ರೆಗೆ ಎಷ್ಟು ಹಾಕ್ಬೇಕು ಅನ್ನೋದು ಅದ್ರಾಗ ಮೂಮೆಂಟ್ ಇಟ್ಕೊಂತಾರೆ ರೀ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ
ಆಮ್ಯಾಗ ಇದ್ರಾಗ ಬೀಳ್ತೈತ್ರಿ ಅದು.
ಹಾಂ ರೀ.
ಇದನ್ನ ಇದನ್ನ ತಿರ್ಗಿಸಾಕ ಒಂದು ಇದು ಬೇಕಲ್ರಿ.
ಹಾಂ ರೀ.
ಇದನ್ನ ತಿರ್ಗಿಸ್ದಾಗ ಗೊಬ್ಬರ ಬೀಳ್ತೈತಿ. ಅವಾಗ ಇದು ಮೂವ್ ಹಾಕಿರ್ತೈತ್ರಿ ಇದು. ಇದು ಹಾಂ, ಇದು ಮೂವ್ ಆದಾಗ ಇಲ್ಲಿ ಚೈನ್ ಹಾಕ್ಯಾವ್ರಿ ಅದನ್ನ.
ಇದರಲ್ಲೇ ಮೂವ್ಮೆಂಟ್ ಆಗುತ್ತೆ. ಹಾಂ ಹಾಂ
ಆ ಚೈನಾಗ ಇಲ್ಲಿ ಬಂದು ಇದನ್ನ ಮೂವ್ ಮಾಡೋದೈತ್ರಿ.
ತಿರುಗಿಸಿ. ಓಕೆ, ಇಲ್ಲಿಂದ ಅಲ್ಲಿ ಮೂವ್ಮೆಂಟ್ ಆಗುತ್ತೆ.
ಹಾಂ, ಮೂಮೆಂಟ್ ಆಗ್ತದೆ. ಆಮ್ಯಾಗ ಈಗ ರೀ ಹಾಂ ಅಲ್ಲಿ ಬೀಳ್ತೈತಿ ಬೀಳ್ತೈತಿ.
ಓ ಸೂಪರ್ ಇದೆಯಲ್ಲ ಸರ್ ಇದು. ಇಲ್ಲಿಂದ ಮೂವ್ಮೆಂಟ್ ಆಗಿ ಅದು ಗೊಬ್ಬರ ಆಟೋಮೆಟಿಕ್ ಆಗಿ ಬೀಳುತ್ತೆ. ಹಾ ಹಾ ಬಟ್ ಇದು ಯಾವುದೇ ಪೀಕಿಗೆ ಏನು ಹಾನಿ ಮಾಡಲ್ಲ ಅಲ್ಲ?
ಇಲ್ಲ, ಈ ಕುಂಟಿಯಿಂದ ಬರ್ತೈತಲ್ರಿ, ನಡ್ಕ ಮಧ್ಯದಾಗ ಬರ್ತೈತೆ ರೀ, ಪಟ್ಟೆಗಳು ಬರ್ತೈತೆ ರೀ.
ಕುಂಟಿಯಿಂದ ಬರುತ್ತೆ. ಹಾ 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 ಓಕೆ ಓಕೆ.
ಆಮ್ಯಾಗ ಈಗ ರೀ ಇದು ಸಾಲು ಸಮೀಪ ಬಂದಿರ್ತಾವೆ, ಅವಾಗ ಹರಿ ಹರಿತೈತಿ.
ಹಾ ಹಾ ಹಾ
ಅವಾಗ ಎಬಸ್ಕೊಂತಾನೆ ರೀ ಅವ. ಎಬಸ್ಕೊಂಡಾಗ ಇದು ಬೀಳಬಾರ್ದು.
ಹಾ ರೀ.
ಈಗ ಹೊಳ್ಳಿ ಹಾಕಿದಾಗ ಕುಂಟು ಹೊಡೆದ ಹೊಡೆದ ಹೊಲ್ದಾಗೂ ಬರ್ತೈತಿ ಒಂದು.
ಹಾ ಹಾ ರೀ.
ಅವಾಗ ಎರಡು ಸಲ ಗೊಬ್ಬರ ಬೀಳ್ತೈತಿ.
ಹ್ಮ್ ಹ್ಮ್
ಅವಾಗ ಇದನ್ನ ಬಂದ್ ಮಾಡ್ಕೊಂತಾನೆ ರೀ. ಇಲ್ಲೊಂದು ಗೇರ್ ಐತಿ ರೀ ಇಲ್ಲಿ.
ಹಾ ರೀ ಹಾ ರೀ.
ಆ ಗೇರ ನೂಟಲ್ ಮಾಡಿದ್ರೆ ಇದು ತಿರುಗೋದಿಲ್ಲ, ಇದು ತಿರುಗೋದಿಲ್ಲ, ಇವು ಅಷ್ಟೇ ಚಲೋ ಇರ್ತಾವೆ ರೀ.
ಹಾಂ ರೀ ಹಾಂ ರೀ. Okay ಓಕೆ
ಆಮ್ಯಾಗ ಈಚೆ ಕಡೆ ಹಂಗೆ ಬಂದಾಗ ಇಲ್ಲಿ ಒಂದು ಗೇರ್ ಕೊಟ್ಟೇವ್ರಿ, ಅದನ್ನ ಅದನ್ನು ಬಂದ್ ಮಾಡ್ಕೋಬೋದು.
ಓಕೆ ಓಕೆ. ಹಾಂ ಯಜಮಾನ್ರಿ, ಇದನ್ನ ಯಾವೆಲ್ಲ ಬೆಳೆಗೆ ನೀವು ಟ್ರಯಲ್ ಮಾಡಿದಿರಿ?
ಎರಡು
ಯಾವೆಲ್ಲ ಬೆಳೆಗೆಲ್ಲ ಯೂಸ್ ಮಾಡ್ಕೋಬೋದು ರೈತರು?
ಯಾವುದೋ ಬೆಳೆಗೆ ಆಗಲ್ಲ ರೀ. ಎಲ್ ಹಾಂ ಹದಿನ ಹದಿನೆಂಟು ಇಂಚು, ಇಪ್ಪತ್ತು ಇಂಚು, ಇಪ್ಪತ್ನಾಲ್ಕು ಇಂಚು, ನಲ್ವತ್ತೆರಡು ಇಂಚು ತನಕ ಬರ್ತೈತೆ ರೀ ಅದು.
ಹದಿನೆಂಟು ಇಂಚು ಬೈ ತೊಗರಿ, ಹೆಸರು, ಕಡ್ಲಿ, ಹಾ ಎಲ್ಲಕ್ಕೂ ಸೆಟ್ ಆಗತ್ರಿ.
ಎಲ್ಲಕ್ಕೂ ಸೆಟ್ ಆಗತ್ತೆ ರೀ ಅದು.
ಹಾ ಹಾ. ಈಗ ಕೂಡ್ ಸಾಲ್ ಬರ್ತೈತಲ್ರಿ ಅದು, ಅವಾಗ ಏನ್ ಮಾಡೋದು?
ಕೂಡ್ ಸಾಲ ಬಂದಾಗ ಇದನ್ನು ಎಬ್ಸ್ಕೊಳಕ್ಕೆ ಮಾಡೀವಿ ರೀ, ಬಿಡ್ತಾನೆ ರೀ ಅವು.
ಎಬ್ಸ್ಕೊಂಡ್ಬಿಡ್ಬೋದು ಅಲ್ಲೇ ಕುಂತಲ್ಲೇ.
ಅವ್ನ ಡ್ರೈವರ್ಗೆ ಅಲ್ಲಿ ಕಾಣ್ತಿರ್ತೈತೆ ರೀ ಅದು ಕೂಡ್ ಸಾಲ ಬಂದೈತೆ ಅಂತೇಳಿ.
ಹಾ ಹಾ ಹಾ. ಒಬ್ರೇ ಡ್ರೈವರೇ ಆರಾಮಾಗಿ ಹಿಂದ್ ನೋಡ್ಕೊಂತ ಎಲ್ಲ ಕೆಲಸನೂ ಮಾಡ್ಕೋಬಹುದು, ಹಿಂದೆ ಲೇಬರ್ ಕೂಡ ಬೇಡ.
ಎಲ್ಲ ಕೆಲಸ ಮಾಡ್ಬೋದು. ಲೇಬರ್ ಬೇಡ್ರಿ, ಒಬ್ಬರು ಲೇಬರ್ ಬೇಡ.
ಹಾ ಹಾ ಓಕೆ ಓಕೆ ಓಕೆ.
ಸ್ಪ್ರೇರಿಂಗ್ ಮಾಡಕ್ಕೆ ರೀ ಇದಕ್ಕೆ ಸ್ಟೋರೇಜ್ ಟ್ಯಾಂಕ್ ಅಲ್ಲಿ ಮುಂದೆ ಕೊಟ್ಟೇವ್ರಿ, ಅದನ್ನ ಮುಂದ್ಗಡೆ ಕೊಟ್ಟೇವ್ರಿ.
ಮುಂದ್ಗಡೆ, ಆ ಮುಂದ್ಗಡೆ ಇದೆ ಅಲ್ಲಿ ಟ್ಯಾಂಕ್ ಇದೆ. ಹಾ ಟ್ಯಾಂಕ್ ಇದೆ. ಎಷ್ಟು ಲೀಟರ್ ಇದೆ ಸರ್ ಅದು?
ಹಾಂ, ಅದೇ ಏಳ್ನೂರು ಲೀಟ್ರ್ ರೀ ಅದು, ಏಳ್ನೂರು ಲೀಟ್ರ್.
ಎರಡ್ನೂರು ಲೀಟರ್. ಹಾ ರೀ.
ಅದನ್ನು ಪ ಇದು ನಾವು ಪ್ರೆಷರ್ ಕೊಡೋಕೆ ಇಲ್ಲೊಂದು ಪಂಪ್ ಕೊಟ್ಟೇವ್ರಿ, ಇಲ್ಲಿ ಎಚ್ ಬಿ ಟಿ ಪಂಪ್ ಐತಿ.
ಓಕೆ ಓಕೆ.
ಹಾಂ, ಅಲ್ಲಿಂದ ಪ್ರೆಷರ್ ಇಲ್ಲಿಗೆ ಬರ್ತೈತೆ ರೀ, ಅದು ನಾದಲ್ಲಿಗೆ ಬರ್ತೈತೆ ರೀ.
ಹಾ ಹಾ. ಇಲ್ಲಿಗೆ ನಾಜಾಲಿಗೆ ಬರ್ತೈತಿ. Okay okay okay.
ಆಮ್ಯಾಗ ಪ್ರೆಷರ್ ಹೆಚ್ಚು ಕಡಿಮೆ ಇಟ್ಕೋಬೇಕಾಕತ್ತಲ್ಲ ರೀ, ಅವ್ನ ಡ್ರೈವರ್ ಇಳಿದು ಬರ್ಬೇಕಾಕತಿ ಇಲ್ಲಿ.
ಹಾ
ಅದನ್ನು ಅಲ್ಲಿ ಕೊಟ್ಟೇವ್ರಿ, ಅದನ್ನು ಕೈ ಹಿಡಿ ಅಲ್ಲಿ.
ಪ್ರೆಷರ್ ಕಂಡ್ರೆ ಕೈಯಾಗ ಕೊಟ್ರಿ,
ಹಾಂ, ಗೇಜು ಅದನ್ನು ಅಲ್ಲೇ ಕೊಟ್ಟೇವ್ರಿ. ಅದು ಎಷ್ಟು ಇಟ್ಕೋ, ಹಾಂ, ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊ.
ಪ್ರೆಷರು ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ಹಳ್ಳಿ ಒಳಗೆ ಇರ್ತೇವಲ್ಲ ರೀ, ರೈತರಿಗೀಗ ಲೇಬರ್ ತೊಂದರೆ ಬಂತು, ಅದನ್ನು ಮಾಡ್ಕೊತ ಬಂದೇವ್ರಿ.
ಹಾ ರೀ. ಹಾ ಹಾ
ಈಗ ರೈತರಿಗೆ ಲೇಬರ್ ಇಲ್ಲ ಅಂತ ಕಮ್ಮದ ನಿಲ್ಲಬಾರದು, ಒಕ್ಕಲ್ತನ ಒಬ್ಬನ ಮಾಡ್ಕೋಬೋದು ರೀ.
ಹಾ ಹಾ ಹಾ. ನೂರ್ ಎಕರೆ ಜಮೀನ್ ಇದ್ರು ಒಬ್ನೇ ರೈತ ಇದ್ರು ಮಾಡ್ಕೊಂಡ್ ಹೋಗ್ಬೇಕ, ಆ ತರ ಮಾಡೋ ಪ್ಲಾನಿಂಗ್ ಐತೆ.
ಮಾಡೋದು
ಸೂಪರ್ ಸೂಪರ್ ಸರ್. ಇದ್ರ ಒಂದು ಬೆಲೆ ಎಷ್ಟು, ಬೆಲೆ ಎಷ್ಟು ನಿಗದಿತ ಮಾಡಿದಿರಾ?
ಒಂದು ಲಕ್ಷ ಎಂಬತ್ತು ಸಾವಿರ ಐತ್ರಿ ಈ ಸಮೇತ ಫುಲ್ಲು.
ಎಲ್ಲ ಫುಲ್ ಒಂದ್ ಲಕ್ಷ ಎಂಬತ್ ಸಾವಿರ ಹಾಕಿ ಟ್ರ್ಯಾಕ್ಟರ್ ಅಟ್ಯಾಚ್ಮೆಂಟ್ ಮಾಡ್ಬಿಟ್ರೆ ಮುಗೀತು.
ಹಾಂ
ನೀವೇ ಎಲ್ಲ ಹೈಡ್ರಾಲಿಕ್ ಕಿಟ್ ಪೈಪ್ ಎಲ್ಲ ಬಂದು
ಹಾಂ, ಅವೆಲ್ಲ ಫಿಟ್ಟಿಂಗ್ ನಾವು ಮಾಡಿಕೊಡ್ತೇವೆ ರೀ ಅದನ್ನ ಎ ಟು ಜೆಡ್.
ಎ ಟು ಝೆಡ್ ಎಲ್ಲ. ಹಾ ಹಾ.
ಆಮ್ಯಾಗ ಇದನ್ನು ನಮಗೆ ಗಾಡಿ ಅಷ್ಟೇ ಬೇಕಾತಂದ್ರೆ ಇವು ಮೂರು ಪಿನ್ ತೆಗೆದು ಗಾಡಿ ಹೊರಗೆ ಬರ್ತೈತೆ ರೀ, ಇವು ಆರು ಪೈಪ್ ತೆಗೆದು ಬಿಡೋದು ರೀ.
ಇವು ಆರ್ ಪೈಪ್ ತೆಗೆದು ಅಟ್ಯಾಚ್ಮೆಂಟ್ ತೆಗೆದ್ಬಿಟ್ರೆ ಮುಗೀತು, ಕ್ಲಿಯರ್ ಆಗ್ಬಿಡ್ತದ ಗಾಡಿ.
ಹಾಂ, ಮುಗೀತು. ಆ ಕಿಟ್ ಅಲ್ಲೇ ಇರ್ತಾವೆ ರೀ ಅವು ಟ್ಯಾಕ್ಟ್ರನ್ಯಾಗ ಎಲ್ಲ, ಅವನ್ನೇನು ತೆಗಿಯಂಗಿಲ್ಲ ರೀ.
Okay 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 okay. ಒಟ್ಟೆ ಈಸಿಯಾಗಿ ನಾವು ಟ್ರಾಲಿ ಗೀಲಿ ಜೋಡಿಸ್ಕೋಬೇಕಂತ ಹೇಳಿದ್ರು ಆರಾಮ್ ಬಿಚ್ಚಿಟ್ಟು ಮತ್ತೆ ಜೋಡಿಸ್ಕೊಂಡ್ಬಿಡ್ಬೋದು.
ಮಾಡಿ ಜೋಡಿಸ್ಕೋಬೋದು.
ಸೂಪರ್ ಐತ್ರಿ. ಸಬ್ಸಿಡಿಗೆ ಏನಾರು ಬಂದೈತೇನ್ರಿ ಇದು?
ಸಬ್ಸಿಡಿ ಕೊಟ್ಟಿಲ್ಲ ರೀ ಇದನ್ನ.
ಹೌದ್ರಿ, ಮತ್ತೆ ಮಾಡಿಸ್ಬೇಕಿಲ್ರಿ ಗೌರ್ಮೆಂಟಿಗೆ ಹೇಳಿ, ಯಾಕಂತ ಹೇಳಿದ್ರೆ ರೈತರಿಗೆ ಇಂಥ ಪ್ರಾಡಕ್ಟ್ ಭಾಳ ಅನುಕೂಲ ಐತಿ.
ಹೌದು, ಮಾಡ ಮಾಡಿಸ್ತೇವೆ ರೀ, ಮಾಡಿಸ್ತೇವೆ ರೀ, ಮಾಡಿಸ್ತೇವೆ ರೀ.
ಮಾಡಿಸ್ರಿ, ಆದಷ್ಟು ಬೇಗ ಮಾಡಿಸ್ರಿ ಯಜಮಾನ್ರ. ಕೊಡ್ರಿ.
ಇದು ಎಲ್ಲ ಟ್ಯಾಕ್ಟ್ರಿಗೂ ಅಟ್ಯಾಚ್ ಬರ್ತೈತೆ ರೀ. ಇದು ಆರು ಕುಂಟಿ ಕುಂದ್ರಿಸಿರ್ತೇವೆ ರೀ.
ಹಾ ರೀ ಹಾ ರೀ.
ಇದ್ರಾಗ ಸೈಜ್ ಹದಿನೆಂಟು ಇಂಚು, ಇಪ್ಪತ್ತು, ಇಪ್ಪತ್ನಾಲ್ಕು ಇಂಚು, ನಲ್ವತ್ತೆರಡು ಇಂಚು ತನಕ ಇದು ಸಿಗ್ತೈತೆ ರೀ.
ಈ ದಿಂಡು ಈ ಕೂಡ ಚೇಂಜ್ ಮಾಡ್ಬಿಟ್ರೆ ಮುಗೀತು. ಈ ಆಪ್ಷನ್ ಬೋಲ್ಟ್ ಸಿಸ್ಟಮ್ ಕೊಟ್ಟಿದ್ದಾರೆ.
ಹ್ಞೂ ರೀ, ಚೇಂಜ್ ಮಾಡಿಬಿಟ್ರೆ ಮುಗೀತು ರೀ. ಆಮ್ಯಾಗೆ ಇಲ್ಲಿ ಪೇಸ್ ಸರ್ಸ್ಕೊಳಕ್ಕೆ ಇದು ಇರ್ತಾವೆ ರೀ ಇಲ್ಲಿ.
ಓ, ತಾಳನೂ ಸರ್ಸ್ಕೋಬೋದು ಹಂಗಾರೆ.
ಹಾಂ ಹಾಂ ಇದನ್ನ ಸರ್ಸ್ಕೋಬೋದು ರೀ ಅದು.
ಓಕೆ, ನೋಡ್ತಿರ್ಬೋದು ರೈತ ಬಂದವ್ರೆ, ತಾಳ ಕೂಡ ನಮಗೆ ಅಡ್ಜಸ್ಟ್ ಮಾಡ್ಲಿಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಯಾವ ಬೆಳೆ ಇದೆ ಅಲ್ಲ ಆ ಬೆಳೆಗೆ ದಿಂಡು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಅಜ್ ಯಜಮಾನ್ರೆ, ಇದು ಹೆಂಗ್ ವರ್ಕ್ ಆಗ್ತೈತ್ರಿ ಅದು ಸಕ್ಸೆನ್ಸ್?
ಇದು ಮನುಷ್ಯರ ಹಿಡ್ದಂಗೆ ವರ್ಕ್ ಆಕತ್ರಿ ಇದು. ಅಂದ್ರೆ ಗಟ್ಟಿ ನೆಲ ಇದ್ರೆ ಭಾಳ ನೆಲ ತೋಡಬಾರ್ದು, ತೆಳಗೆ ಬರ್ಬೇಕು ರೀ.
ಹಾ ಹಾ ಹಾ
ಅಲ್ಲಿ ಇದು ಮೂಮೆಂಟ್ ಇರ್ತೈತೆ ರೀ ಇದು ಹಿಂಗೆ.
ಓಕೆ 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 ಫ್ಯಾಕ್ಟ್ರಿಗೆ ಲೋಡ್ ಬೀಳಂಗಿಲ್ಲ, ಕಲ್ಲಿಗಿಲ್ ಹತ್ತಿದ್ರು ತಾನೇ ಎದ್ದು ಬಂದ್ಬಿಡ್ತೈತಿ.
ಹಾಂ ಎದ್ದು ಎದ್ದು ಬರ್ತೈತೆ ರೀ ಇದು.
ಸೂಪರ್ ಸೂಪರ್ ಸರ್, ಇಲ್ಲಿಂದ ಬನ್ನಿ ಸರ್.
ಇದು ಇದು ಈಗ
ಹೈಡ್ರೋಲಿಕ್ ಹೆಂಗ್ ಆಪರೇಟ್ ಆಗುತ್ತೆ, ಅವು ಕೈಯಲ್ಲಿ ಹೆಂಗ್ ಆಪರೇಟ್ ಮಾಡ್ಬೋದು, ಎಷ್ಟು ಆರ್ ಪಿ ಎಂ ಕೊಡ್ಬೇಕು, ಅದ್ರ ಬಗ್ಗೆ ಹೇಳ್ರಿ.
ಈಗ ಮೊದ್ಲೇಕ್ ರೀ ಎರಡು ಜಾಕ ಅಷ್ಟೇ ಹಾಕಿದ್ವಿ ರೀ.
ಹಾ ರೀ
ಈಗ ಹಿಂಗೆ ಮೂಲಿ ಹೊಲ ಬರ್ತೈತೆ ರೀ.
ಹಾ ರೀ ಯಜಮಾನ್.
ಮೂಲಿ ಹೊಲ ಬಂತಂದ್ರೆ ಇಲ್ಲಿ ಹೋಗಿ ಸಾಲು ಮುಟ್ಟಿರ್ತೈತಿ, ಅಲ್ಲಿ ಎರಡು ಅಕಡಿ ಅಷ್ಟು ಜಾಗ ಉಳಿತೈತೆ ರೀ ಅದು.
ಹಾ ರೀ ಹಾ ರೀ.
ಆ ಕಸ ಹಂಗೆ ಉಳಿತೈತೆ ರೀ. ಅದ್ರ ಸಲುವಾಗಿ ಇದು ಸಾಲು ಮುಟ್ಟುತ್ತಂದ್ರೆ ಇದನ್ನೊಂದು ಎಬ್ಸ್ಕೊತಾನೆ ರೀ. ಒಂದು ಸಾಲು ಮುಟ್ಟುತ್ತಂದ್ರೆ ಇದನ್ನ ಎಬ್ಸ್ತಾರೆ ರೀ. ಎರಡನೇ ಹತ್ತು ಮುಂದ್ಕತ ಹೋಗುತ್ತೆ, ಮತ್ತೆ ಸಾಲಿಗೆ ಬರ್ತೈತೆ ರೀ ಅದು. ಅವಾಗ ಅದನ್ನ ಎಬ್ಸ್ಕೊಂತಾನೆ.
ಓ ಸೂಪರ್. ಹಾ ಹಾ
ಹಿಂಗೆ ಎಲ್ಲನೂ ಎಬ್ಸ್ಕೊಂತ ಬಂದು ಆ ಹೊಲ ಉಳಿದಂಗನ ಕಸ ಉಳಿದಂಗನ ಕವರ್ ಮಾಡ್ಕೊಂತೈತೆ ರೀ ಇದು.
ಈಗ ಮನೆಯಿಂದ ಹೊಲಕ್ಕೆ ಹೋಗ್ಬೇಕಂದ್ರೆ ಒಂದ್ ನಾಲ್ಕೈದು ಕಿಲೋಮೀಟರ್ ದೂರ ಹೋಗ್ತಿರ್ತಾರೆ, ಎಲ್ಲ ಹೆಂಗ್ ಎಬ್ಸ್ಕೊಂಡ್ ಹೋಗ್ಬೋದು ತೋರಿಸ್ರಿ ಒಂಚೂರು.
ಹಾಂ ಹಾಂ ನಾವು ಅವು
ಓ, ಈ ಆಪ್ಷನ್ ಕೂಡ ಕೊಟ್ಟಿದ್ದೀರಾ ಹಂಗಾರೆ ಇದಕ್ಕೆ?
ಹಾಂ ಹಾಂ ಇದು ಇದು ಒಂಬ ಒಂಬತ್ತು ಫೂಟ್ ಐತ್ರಿ ಇದು.
ಟೋಟಲ್ ಆಗಿ ಎಷ್ಟು ಫೀಟ್ ಲೆಂತ್ ಇದೆ ಯಜಮಾನ್ರಿ ಇದು? ಒಂಬತ್ತು ಫೂಟ್ ಐತೆ. ವಾಪಸ್ ಮಡ್ಚಿದ್ರೆ ಎಷ್ಟು ಫೂಟ್ ಆಗ್ತೈತ್ರಿ?
ಮಡ್ಸಿರ ಐದು ಫೂಟ್ ಆಗತ್ತೆ ರೀ, ಆರು ಐದೂವರೆ ಫೂಟ್.
ಓಕೆ.
ಹಿಂದಿನ ಕುಂಟೆ ಅಂತ ಈಗ ಈಗ ತೆಳಗೆ ಹರಗ್ಬೇಕಾಗೈತೆ ರೀ.
ಹಾ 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 ರೀ.
ಆ ಸಣ್ಣ ಕುಂಟಿಲೇ ಗಾಡಿ ಎರಡು ಸಲ ಅಡ್ಡಾಡ್ತೈತಿ, ಇದರಲ್ಲೇ ಒಮ್ಮೆ ಅಡ್ಡಾಡೋದು.
ಹಾ
ನೆಲ ಗಟ್ಟಿ ಆಗೋದು ತಪ್ತೈತಿ, ಡೀಸೆಲ್ ಉಳಿತಾಯ ಆಕೈತಿ.
ಓಕೆ.
ಇದನ್ನ ಇದು ಹೈಡ್ರೋಲಿಕ್ ಹಾಕಿ ಹೊಳ್ಸೋಂಗೆ ಮಾಡೇವಿ ರೀ. ದಾರ್ಯಾಗ ಬರೋಕೆ ಜಾಗ ಇರೋದಿಲ್ಲ, ಹೊಲ್ದಾಗ ಗಿಡ ಇದ್ದಾಗ ಒಬ್ರು ಹೊಳಸ್ಬೇಕಾಕೈತಿ, ಅದಕ್ಕೊಂದು ಹೈಡ್ರೋಲಿಕ್ ಹಾಕಿ ಮಾಡೇವಿ. ಡೀಸೆಲ್ ಉಳಿತಾಯ, ಆಮ್ಯಾಗ ಗಾಡಿ ಹೊಲ್ದಾಗ ಗಟ್ಟಿನೇ ಆಗೋದು, ಹೊಲ ಒತ್ತ ಒತ್ತೈತಲ್ಲ ಕಡಿಮೆ ಆಕತ್ರಿ ಅದು.
ಹ್ಞೂ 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 ಓಕೆ ಓಕೆ ಓಕೆ
ಒಬ್ಬ ಲೇಬರ್ ಬೇಕಾಗಿತ್ತು ರೀ ಇದನ್ನು ಅಗಲ ಮಾಡೋಕೆ ಅದು.
ಹೌದ್ರಿ.
ಅದಕ್ಕಂಥೇಳಿ ಹೈಡ್ರೋಲಿಕ್ ಸಿಸ್ಟಮ್ ಮಾಡೇವ್ರಿ ಇದನ್ನ. ಇಲ್ಲಿ ಒಂದು ಜಾಕ್ ಬರ್ತೈತೆ ರೀ ಇದು.
ಹಾಂ ರೀ. ಓಕೆ.
ಈ ಈ ಭೂಮಿಗೆ ನಾಜಲ್ ಕುಂದಿರ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಹತ್ತೊಂಬತ್ತು ನಾಜಲ್ ಅದಾವೆ ರೀ ಒಟ್ಟು.
ಟೋಟಲ್ ಹತ್ತೊಂಬತ್ತು ನಾಚಲ್ ಅದಾವ ರೀ.
ಒಟ್ಟು ಹತ್ತೊಂಬತ್ತು.
ಎಷ್ಟು ಅಡಿ ಆಗ್ಲ ಐತ್ರಿ ಇದು?
ಇದು ಮೂವತ್ತು ಅಡಿ ಅಗಲಾಕತ್ರಿ ಇದು.
ಮೂವತ್ತು ಅಡಿ. ಓಕೆ.
ಒಂದು ತಾಸಿಗೆ ಎಂಟು ಎಕರೆ ಸ್ಪ್ರೇ ಮಾಡ್ತಾರೆ ಇದರಲ್ಲಿ.
ಒಂದೇ ತಾಸಿಗೆ
ಒಂದು ತಾಸಿಗೆ ಎಂಟು ಎಕರೆ ಸ್ಪ್ರೇ ಮಾಡ್ತಾರೆ ಇದರಲ್ಲಿ.
ಹಂಗಾರೆ ಒಂದು ದಿವ್ಸಕ್ಕೆ ಎಷ್ಟು ಮಾಡ್ಬೋದು ರೀ?
ಅವು ಒಂದು ತಾಸಿಗೆ ಎಂಟು ಎಕರೆ ಅಂದ್ರೆ ಹತ್ತಕ್ಕೆ ಎಂಬತ್ತು ಎಕರೆ ಆಕತ್ರಿ ಇದು. ಹತ್ತು ತಾಸಿಗೆ ಮಾಡ್ಬೋದು.
ಎಂಬತ್ತು ಎಕರೆ ಮಾಡ್ಬೋದು ರೀ. ಓಕೆ.
ಎಚ್ ಪಿ ಡಿ ಪಂಪ್ ಅಂತಾರೆ ಇದಕ್ಕೆ.
ಹಾಂ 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 ಓಕೆ
ಇನ್ನೂಪೇ ಹಾಕಿ ಸಣ್ಣ ಕ್ರಾಫ್ಟ ಚಲೋದು ಕುಂದ್ರಿಸೈತೆ ರೀ.
ಓಕೆ.
ಇದನ್ನು ಡ್ರೈವ್ ಮಾಡೋಕೆ ಇಲ್ಲಿ ಶಾಫ್ಟ್ ಐತೆ ರೀ. ಪಿ ಟಿ ಒ ಶಾಫ್ಟ್ದಿಂದ ಶಾಫ್ಟ್ ಬರ್ತೈತಿ.
ಹಾಂ
ಆಮ್ಯಾಗ ಇದು ಇಲ್ಲೇ ಸ್ಟೋರೇಜ್ ಇರ್ತೈತೆ ರೀ.
ಹ್ಞೂ ಹ್ಞೂ
ಇಲ್ಲಿ ಸ್ಟೋರೇಜ್ ಇದಕ್ಕೆ ಬರ್ತೈತೆ ರೀ. ಇದು ಹಿಂಗೆ ಬಂದು ಇಲ್ಲಿ ಬರ್ತೈತೆ ರೀ.
ಹ್ಞೂ ಹ್ಞೂ ಪಂಪಿಂಗ್ ಹಂಗೋ ಹಂಗೋ ಇದೆ.
ಅದು ಪಂಪಿಗೆ ಬರ್ತೈತಿ.
ಓಕೆ ಓಕೆ.
ಆಮ್ಯಾಗ ಈಗ ಔಷಧ ಹಾಕಿರ್ತಾರೆ, ಅದ್ರ ಪೌಡ್ರ್ ಇರ್ತೈತಿ, ಅದು ಕಸ್ಕಸಿ ಹಂಗೆ ಗಂಟಾಕತ್ರಿ ಅದು.
ಹಾಂ ಹಾಂ
ಅವಾಗ ಇಲ್ಲಿ ನಾಜಲ್ ಬಂದ್ ಆಕಿರ್ತಾವೆ ರೀ ಅವು.
ಓಕೆ ಓಕೆ ಓಕೆ. ಹಾಂ,
ಹಂಗೆ ಬಂದ್ ಆಗಬಾರ್ದು ಅಂತೇಳಿ ಇಲ್ಲೊಂದು ಫಿಲ್ಟ್ರ್ ಕುಂದ್ರಿಸೇವ್ರಿ ಇದನ್ನ.
ಫಿಲ್ಟ್ರ್ ಕೊಟ್ರಿ.
ಹಾಂ,
ಓಕೆ.
ಓಕೆ ಹಾಂ
ಈ ಫಿಲ್ಟ್ರ್ ಹೊಲ್ದಾಗ ಬಿತ್ತಿದಿಂದ ಇಷ್ಟು ನೀರು ತೆಳಗೆ ಬೀಳ್ತೈತಲ್ಲ ರೀ, ಅದನ್ನು ಹಿಡಿಯೋದಕ್ಕೆ ಅವ್ರ ಕಡೆ ಇದು ಇರೋದಿಲ್ಲ ಡಬ್ಬಿ ಅದು.
ಹಾಂ ಹಾಂ ಹ್ಞೂ ಹ್ಞೂ
ಅವಾಗ ಇಲ್ಲೊಂದು ವಾಲ್ ಕೊಟ್ಟಿದ್ರು ಇದನ್ನ. ಈ ವಾಲ್ ಬಂದ್ ಮಾಡಿದ್ರೆ ಈ ಕಡೆ ಹೋಗಿ ಬಂದಾಕತಿ, ಫಿಲ್ಟ್ರ್ ಸ್ವಚ್ಛ ಮಾಡ್ಕೋಬೋದು, ಸ್ವಚ್ಛ ಮಾಡಿಕೊಂಡು ಕೆಲಸ ಮಾಡ್ಬೋದು ರೀ.
ಓಕೆ ಹ್ಞೂ ಹ್ಞೂ
ಆಮ್ಯಾಗ ಇದಕ್ಕೆ ಈಗ ಪ ಅರ್ಧ ಹೊಲ ಬೆಳೆ ಇರ್ತೈತೆ ರೀ, ಅವಾಗ ಎಣ್ಣೆ ಔಷಧ ಹೆಚ್ಚಿಗೆ ಹೋಗ್ಬೇಕಾಗಿರ್ತೈತಿ.
ಹ್ಞೂ ಹ್ಞೂ ಓಕೆ
ಅರ್ಧ ಹೊಲ ಬೆಳೆ ಕಡಿಮೆ ಇರ್ತೈತಿ, ಅವಾಗ ಕಡಿಮೆ ಹೋಗ್ಬೇಕು ರೀ. ಅವ ಡ್ರೈವರ್ ಬಂದು ಇಲ್ಲಿ ಇಳಿದು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಅದು ಒಂದು ನಿಲ್ಕುವಂಗೆ ಇಲ್ಲಿ ವಾಲ್ ಕೊಟ್ಟಿದ್ರು ಇದನ್ನ.
ಓಕೆ ಓಕೆ
ಇಲ್ಲಿ ಪ್ರೆಷರ್ ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಬರ್ತೈತೆ ರೀ ಅವನ ಡ್ರೈವರ್ಗೆ, ಅಲ್ಲೇ ಕುಂತ್ಕೊಂಡು ಮಾಡ್ಕೋಬೋದು.
ಇಲ್ಲೇ ಕು ಅಲ್ಲೇ ಕುಂತೆ ಮಾಡ್ಕೋಬೋದು ರೀ. ಏನು ಪ್ರೈಸ್ ಕೊಡ್ತಿದ್ದೀರಾ ಯಜಮಾನ್ರೆ ಇದು?
ಇದು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಐತ್ರಿ ಇದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಐದುನೂರು ಲೀಟ್ರು, ಮುನ್ನೂರು ಲೀಟ್ರು.
ಮುನ್ನೂ ಮುನ್ನೂರು ಲೀಟರ್ ಟ್ಯಾಂಕ್ ಐತ್ರಿ ಇದು. ಮುನ್ನೂರು ಲೀಟರ್ ಟ್ಯಾಂಕ್ ಐತ್ರಿ ಇದು.
ಓಕೆ ಓಕೆ ಯಾವೆಲ್ಲ ಟ್ರ್ಯಾಕ್ಟ್ರಿಗೆ ಮಾಡ್ಕೊಡ್ತೀರಾ ಇದನ್ನು? ಮಿನಿ Tractor, ದೊಡ್ಡ ಟ್ರ್ಯಾಕ್ಟ್ರಿಗೆಲ್ಲ?
ಇದು ಇದು ಯಾವುದೋ ಟ್ಯಾಕ್ಟ್ರಿ ಕುಂದರ್ಸ್ಬೋದು ರೀ ಇದನ್ನ.
ಟ್ಯಾಂಕ್ ಅಷ್ಟೇ ಸಣ್ಣದು ದೊಡ್ಡದು ಹಾಕೋಬೋದು.
ಹಾಂ ಹಾಂ ಸ ಟ್ಯಾಂಕ್ ಅಷ್ಟೇ ಬದಲಿ ರೀ.
ಓಕೆ
ಇದೆಲ್ಲ ಸಿಸ್ಟಮ್ ಇದೆ ಥರ ಇರ್ತೈತೆ ರೀ.
ಹಾಂ ಹಾಂ ಅಜರ ಹೃತ್ಪೂರ್ವಕ ಧನ್ಯವಾದಗಳು ಈ ಗದ್ದಲಲ್ಲಿ ಫ್ರೀ ಮಾಡ್ಕೊಂಡು ನಮಗೋಸ್ಕರ ವಿಡಿಯೋ ಮಾಡಿಕೊಟ್ಟಿದ್ದಕ್ಕೆ.
ಧನ್ಯವಾದ ಸರ್.
ರೈತ ಬಾಂಧವರೇ, ಸೊ ಈ ಪ್ರಾಡಕ್ಟ್ಗಳ ಯಾವುದೇ ರೀತಿಯ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ನಿಮಗೆ ಶ್ರೀನಿವಾಸ್ ಜನರಲ್ ಇಂಜಿನಿಯರಿಂಗ್ ವರ್ಕ್ಸ್ ಅವರ ನಂಬರ್ ಕೊಟ್ಟಿರ್ತಾನೆ. ನೀವು ಅದಕ್ಕೆ ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬಹುದು. ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿಲ್ಲ ಅಂತ ಹೇಳಿದ್ರೆ ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.